ಹೇಗಿರುತ್ತೆ ಗೊತ್ತಾ? ಅಂದ್ರೆ ನಿಜ ಭಕ್ತನ ನಡೆನುಡಿಗಳು ಹೇಗಿರ್ತವೆ ಅನ್ನೋದನ್ನ ಈ ವೇಳದಲ್ಲಿ ತಿಳಿ. ನಿಜ ಭಕ್ತ ಯಾರು ಅಥವಾ ಸುಳ್ಳು ಭಕ್ತ ಯಾರು ನಿಮ್ಗೆ ಗೊತ್ತಿರುತ್ತೆ. ಮೇಲ್ನೋಟಕ್ಕೆ ತೋರಿಸ್ಕೊಳ್ತಕ್ಕಂಥವ್ರು ಆಡಂಬರದಿಂದ ಪೂಜೆ ಮಾಡ್ತಾರೆ, ಹಣ ಇದ್ಬಿಡುತ್ತೆ ಚೆನ್ನಾಗಿ, ಯಾವ್ಯಾವ್ದೋ ರೂಪದಲ್ಲಿ ದುಡ್ದಿರ್ತಾರೆ. ನ್ಯಾಯಯುತವಾಗಿ ದುಡ್ದಿರ್ತಕ್ಕಂಥವ್ರು ನ್ಯಾಯವಾಗಿ ಖರ್ಚು ಮಾಡ್ತಾರೆ, ಅನ್ಯಾಯವಾಗಿ ಖರ್ಚು ಮಾಡಿದವರು ತೋರಿಕೆಗೆ ಎಷ್ಟು ಬೇಕು ಲೆಕ್ಕಾಚಾರ ಇದ್ದಂಗೆ ಖರ್ಚು ಮಾಡ್ತಾರೆ. ಅದರಲ್ಲಿ ಅವರ ಭಾವ ಇರೋದಿಲ್ಲ. ಭಾವ ಅಂದ್ರೆ ಏನು? ಭಗವಂತನ ಪ್ರತಿ ಆ ಒಂದು ಪ್ರೀತಿ ಆಗ್ಲಿ, ಆ ಒಂದು ಸಮರ್ಪಣೆ ಆಗ್ಲಿ, ಆ ಭಗವಂತನ ಇದರಲ್ಲಿ ಒಂದು ಕೃತಜ್ಞತಾ ಮನೋಭಾವವಾಗ್ಲಿ, ಆ ಒಂದು ಭಯ ಭಕ್ತಿ ಅನ್ನೋದಾಗ್ಲಿ ಅವರಲ್ಲಿ ಇರೋದಿಲ್ಲ. ಕೇವಲ ತೋರಿಕೆಗೆ ಎಷ್ಟು ಬೇಕೋ ಹಣ ಬೇಕಾದ್ರೂ ನೀರಂಗೆ ಖರ್ಚು ಮಾಡ್ತಾರೆ, ಆಚರಣೆನೇ ಎಷ್ಟು ಬೇಕು ಮಾಡ್ತಾರೆ. ಇದೆಲ್ಲ ಹೆಚ್ಚಿನದಾಗಿ ಶ್ರೀಮಂತ ವರ್ಗ, ಅಧಿಕಾರಿ ವರ್ಗ ಮತ್ತು ವ್ಯಾಪಾರ ವರ್ಗದ ಮಾಡ್ತಕ್ಕಂಥದ್ದು. ಅದ್ ಬಿಟ್ರೆ ಇನ್ನೆಲ್ಲ ಸಾಮಾನ್ಯ ಜನ ಅಷ್ಟೊಂದು ಖರ್ಚು ಮಾಡ್ಲಿಕ್ಕೆ ಇರೋದಿಲ್ಲ, ಅವ್ರ ಹತ್ರ ಹಣ ಇರೋದಿಲ್ಲ. ಬಿಸ್ನೆಸ್ ಮಾಡ್ತಕ್ಕಂಥವ್ರು ಯಾವ್ಯಾವ್ದೋ ಬಿಸ್ನೆಸ್ ಆಗಿರ್ಬೋದು. ಇವ್ರು ತೋರಿಕೆಗೆ ಏನಾದ್ರು ಅವರೆಲ್ಲ ನಿಜ ಭಕ್ತರು ಇರ್ತಾರೆ, ಇಲ್ಲ ಅನ್ಬೇಡಿ. ಆದ್ರೆ ಮ್ಯಾಕ್ಸಿಮಮ್ ಜನರ ತೋರಿಕೆ ವಿಚಾರಗಳ ಬಗ್ಗೆ ಹೇಳೋದಾದ್ರೆ ಭಾವ ಇರೋದಿಲ್ಲ, ಭಕ್ತಿ ಇರೋದಿಲ್ಲ, ಸಮರ್ಪಣೆ ಇರೋದಿಲ್ಲ. ಬದಲಿಗೆ ಭರ್ಜರಿ ಆಚರಣೆ ಇರುತ್ತೆ. ಭಗವಂತನಿಗೆ ಸಂಬಂಧಪಟ್ಟಂತೆ ಪೂಜೆ, ಕೈಕರ್ಯ, ಹೋಮ, ಹವನ ಅಥವಾ ಯಾಗಗಳನ್ನೇ ಕೂಡ ಮಾಡ್ತಾರೆ, ದೊಡ್ಡ ದೊಡ್ಡದಾಗಿ ಕೋಟಿಗಟ್ಟಲೆ ಖರ್ಚು ಮಾಡಿ. ಆದ್ರೆ ಅವರಲ್ಲಿ ಸಮರ್ಪಣೆ ಇರೋದಿಲ್ಲ. ಇದು ನಿಜ ಭಕ್ತ ಎಂತ ಸ್ಥಿತಿಗೆ ಬರೋದಿಲ್ಲ, ನಿಜ ಭಕ್ತನ ನಡೆನುಡಿ ಆಗಿರೋದಿಲ್ಲ. ಬದಲಿಗೆ ನಿಜ ಭಕ್ತನ ನಡೆನುಡಿ ಹೇಗಿರುತ್ತೆ ಅಂತ ನಾವು ನೋಡೋದಾದ್ರೆ, ನಿಮ್ಮಲ್ಲಿ ಈ ಗುಣಲಕ್ಷಣಗಳಿದ್ದಂತಹ ಪಕ್ಷದಲ್ಲಿ ನಿಮ್ಮಂತ ಭಾಗ್ಯವಂತರು ಮತ್ತೊಬ್ಬರು ಯಾರು ಇಲ್ಲ. ನಿಮ್ಮಲ್ಲಿ ಈ ನಡೆನುಡಿ ಇದ್ದಂತಹ ಪಕ್ಷದಲ್ಲಿ ಈ ಜಗತ್ತಿನಲ್ಲಿ ನಿಮ್ಮಂತ ಭಾಗ್ಯವಂತರು ಮತ್ತೊಬ್ರು ಯಾರು ಇಲ್ಲ. ಹಾಗಾದ್ರೆ ನಿಜ ಭಕ್ತನ ನಡೆನುಡಿ ಏನಿರುತ್ತೆ? ನಿಜ ಭಕ್ತನ ನಡೆನುಡಿಗೆ ಗಮನಿಸಿ. ಇಲ್ಲಿ ಆ ಮನುಷ್ಯ ಮನುಷ್ಯನಿದ್ದಂತಹ ಪಕ್ಷದಲ್ಲೂ ಮನುಷ್ಯ ಮನುಷ್ಯನಾಗಿರದೆ, ಅಂದ್ರೆ ಆ ಮನುಷ್ಯನ ದೇಹ ಅವನದಲ್ಲ ಅನ್ನೋದು ಅವನಿಗೆ ಗೊತ್ತಿರುತ್ತೆ. ಇಲ್ಲಿ ಗೊತ್ತಿರ್ಲೇಬೇಕು ಅಂತೇನಿಲ್ಲ. ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಸವಲತ್ತುಗಳು, ಹೂವು, ಹಣ್ಣು, ನೀರು, ಹೋಮ ಹವನವನ್ನ ಮಾಡ್ಲಿಕ್ಕೆ ಬೇಕಾದಂತಹ ಆಚಾರ್ಯರು, ಮಂತ್ರ, ಜಪ, ತಪ, ಶಕ್ತಿ, ಪೂಜೆ ಕೈಕರ್ಯದ ವಿಧಾನ, ಆ ಸಮಯಕ್ಕೆ ಬೇಕಾದಂತ ವಾತಾವರಣ, ಜಾಗ ಎಲ್ಲವೂ ಕೂಡ ಭಗವಂತನದ್ದೇ, ಭಗವಂತ ಕೊಟ್ಟಿದ್ದೆ. ಆದ್ರೆ ಇವನು ಭಗವಂತ ಕೊಟ್ಟಿದ್ದು ಅನ್ನುವ ಮನಸ್ಥಿತಿಯಲ್ಲೂ ಕೂಡ ಇರೋದಿಲ್ಲ. ಎಲ್ಲವೂ ಶಿವಮಯಂ, ಸರ್ವವೂ ಶಿವಮಯಂ. ಆದ್ರೆ ನಿಜ ಭಕ್ತನಾರ ಹಾಗಾದ್ರೆ ದೇಹ, ಬುದ್ಧಿ, ಆಚರಣೆ, ಅನುಕೂಲ, ಕಾರ್ಯ, ಪರಿಣಾಮ, ಫಲಿತಾಂಶ, ಉತ್ಪನ್ನವಾಗಿರದ ಫಲಿತಾಂಶ, ಉತ್ಪನ್ನವಾದ ಫಲಿತಾಂಶ, ಉತ್ಪನ್ನವಾಗತಕ್ಕ ಫಲಿತಾಂಶ ಭಕ್ತಿಯಲ್ಲಿ ಎಲ್ಲವೂ ಕೂಡ ಭಗವಂತನದ್ದೇ ಆಗಿರುತ್ತೆ. ಆದ್ರೆ ನಿಜ ಭಕ್ತನದ್ದು ಎಂತಕ್ಕಂಥದ್ದೇನಿದೆ?
ನಿಜ ಭಕ್ತನದ್ದು ಎಂತಕ್ಕಂಥ ಈ ಜಗತ್ತಿನಲ್ಲಿ ಯಾವುದಾದ್ರೂ ಒಂದು ಭಗವಂತನಿಗೆ ಮೀರಿ ಎಕ್ಸೆಪ್ಷನ್ ಏನಾದ್ರೂ ಒಂದಿದೆ ಅಂದ್ರೆ, ಭಗವಂತನೇ ಬಿಟ್ಟಿರ್ತಕ್ಕಂಥ ಒಂದು ಆಯ್ಕೆ ಆತ್ಮ, ಪರಮಾತ್ಮ, ಸೃಷ್ಟಿ, ಈ ಮೂರು ಇದೆ. ಆತ್ಮ, ಪರಮಾತ್ಮ, ಸೃಷ್ಟಿ, ಇವು ಮೂರೇ ಇರೋದು ಇಡೀ ಜಗತ್ತಲ್ಲಿ. ಎಲ್ಲಿ ನೋಡಿದ್ರು ಎಲ್ಲಿ ಭಗವಂತನನ್ನ ಕಾಣ್ತೇವೆ, ಭಗವಂತನ ರಚನೆ ಆತ್ಮಗಳನ್ನ ಕಾಣ್ತೇವೆ, ಭಗವಂತನ ರಚನೆ ಪ್ರಕೃತಿ, ಸೃಷ್ಟಿ, ಬ್ರಹ್ಮಾಂಡ ಇತ್ಯಾದಿ ಯಾವ ರೂಪದಲ್ಲಾದ್ರೂ ಇರ್ಬೋದು, ಇದನ್ನ ಕಾಣ್ತೇವೆ. ಇದಕ್ಕೆ ಮಿಗಿಲಾಗಿ ಏನಿರೋದು? ಇಲ್ಲಿ ಒಂದು ಆಪ್ಷನ್ ಬಿಟ್ಟಿದ್ದಾರೆ, ಯಾವುದು? ಸಮರ್ಪಣೆ, ಕನೆಕ್ಟಿವಿಟಿ, ಆ ಭಾವ. ಅಹಂ ಬ್ರಹ್ಮಾಸ್ಮಿ, ಏ ನಾನು ಬ್ರಹ್ಮನೇ, ನೀನೇನು ಬ್ರಹ್ಮ, ನೀನು ಬ್ರಹ್ಮ, ನಾನು ಬ್ರಹ್ಮ, ಈ ಭಾವವಲ್ಲ. ಹಾಗಿದ್ದಾಗದು ಅಹಂಕಾರ ಎಂಬತಕ್ಕಂಥ ಸ್ಥಿತಿಗೆ ಹೋಗುತ್ತೆ. ಆದರೆ ಯಾವುದೇ ಸಂದರ್ಭದಲ್ಲಿ ಯಾವೊಬ್ಬ ಮನುಷ್ಯ ಇಡೀ ಜಗತ್ತಿನಲ್ಲಿ ಭಗವಂತ ಆ ಸ್ಥಿತಿ ನನ್ನದಲ್ಲ ಅಂತ ಬಿಟ್ಟಿದ್ರೆ, ಹುಲ್ಲು ನೀರು ಗರಿಕೆ ಆಗಿರಬಹುದು, ನೀರು ನೆರಳಾಗಿರಬಹುದು, ಯಾವುದೂ ಕೂಡ ಇಲ್ಲದಿರಬಹುದು. ಅಂತ ಸಂದರ್ಭದಲ್ಲಿ ಆ ಭಾವ ಎಂತಕ್ಕಂಥದ್ದು ಇಟ್ಕೋತಾನೆ. ಆ ಭಾವ ನೋಡ್ಬೇಕು ನಿಮ್ಗೆ ಹೇಗಿರುತ್ತೆ. ನೀರಿನಲ್ಲೂ ಕೂಡ ತಾವರೆ ಇರೋದಿಲ್ಲ, ಆದ್ರೆ ತಾವರೆಯನ್ನ ಕಾಣಬಹುದು. ಆ ತರದ ಸುಗಂಧದ ಆ ಸ್ಥಿತಿಯ ಮನಸ್ಥಿತಿ ನೀರಿನಲ್ಲೂ ಗಾಳಿಯಲ್ಲೂ ಬೆಳಕಿನಲ್ಲೂ ಆಕಾಶದಲ್ಲೂ ಅಂಥ ಒಂದು ಶುದ್ಧ ಸುಗಂಧ ಸ್ಥಿತಿಯನ್ನ ಕಾಣಬಹುದು. ಅದು ಭಕ್ತಿಯಲ್ಲಿ ಇರ್ತಕ್ಕಂಥ ಭಾವ, ಭಗವಂತನೊಂದಿಗೆ ಇರ್ತಕ್ಕಂಥದ್ದು. ಯಾವೊಂದು ಮಕ್ಕಳು ಹತ್ತಾರು ದಿನಗಳು ಯಾವ್ದಾದ್ರು ತಾಯಿ ಆ ಒಂದು ಸಣ್ಣ ಮಗುನ ಏನಾದ್ರೂ ದೂರ ಇಟ್ಟಿರ್ತಾಳೆ ಯಾವುದೋ ಒಂದು ಕಾರಣಕ್ಕೆ, ಹಾಲು ಬಿಡಿಸ್ಬೇಕಂತ ಏನ್ ಇಟ್ಟಿರ್ತಾಳೆ ಅನ್ಕೊಳ್ಳಿ. ಅದೇನಾದ್ರು ಒಂದು 10 ದಿನ ಏನಾದ್ರು ಕಂಡ ನಂತರ ಆ ತಾಯಿಯನ್ನ ನೋಡ್ಕೊಂಡು ಹೇಗೆ ಹೇಗೆ ಗಳಗಳನ್ನ ಅಳ್ಕೊಂಡು ಹೆಂಗೋ ಹೆಂಗೋ ಒಂದು ಆಡ್ಕೊಂಡು ಹೋಗ್ತಾ ಇರ್ತೈತೆ ಅಂತ ಅನ್ಕೊಳ್ಳಿ. ಅದ್ರ ಭಾವವನ್ನು ನೋಡಿ, ಅಯ್ಯೋ ನನ್ನಮ್ಮ ಸಿಕ್ಕುದು ಎಲ್ಲಿ ಬಿಟ್ಟೋಗಿದೆ ಅಂತ, ಇದು ಕೂಡ ಹಿಂಗೆ ಕೆನ್ನೆ ಕೂಡ ಅದರುತ್ತಾಗ, ಬಾಯಿ ಕೂಡ ಹೀಗೆ ಪಿಟಿ ಪಿಟಿ ಅನ್ನತ್ತೆ, ಕಣ್ಣಲ್ಲಿ ಲೊಳಲೊಳ ನೀರು ಸುರಿಯುತ್ತೆ, ಮೂಗಲು ಸಿಂಬಳ ಎಂತಕ್ಕಂಥದ್ದು ಹೋಗ್ತಾ ಇರುತ್ತೆ, ಕೈಯಲ್ಲಿ ಶಕ್ತಿನೇ ಇರೋದಿಲ್ಲ, ಗಳಗಳ ಗಳಗಳ ಅಳ್ತಾ ಅಳ್ತಾ ನಡೀತಾ ದೊಬ್ರು ಆಗ್ ಬೀದಿ. ಏನಿದು ಈ ಭಾವಸ್ಥಿತಿ? ಈ ಭಾವಸ್ಥಿತಿ ಯಾವೊಬ್ಬ ಮನುಷ್ಯನಲ್ಲಿ ಇರುತ್ತೆ, ಅವನಿಗೆ ಭೂಮಿ ಇದೆಯೋ ಇಲ್ವೋ, ಅನುಕೂಲ ಇದೆಯೋ ಅನಾನುಕೂಲ ಇದೆಯೋ, ಅವನು ಉತ್ತಮನೋ ಅಧಮನೋ ಮಧ್ಯಮನೋ, ಯಾವುದೋ ಸ್ಥಿತಿಯಲ್ಲಿ ಅವನ ಕರ್ಮಫಲ ನಿಮಿತ್ತ ಮನುಷ್ಯ ಇಲ್ಲಿ ಹುಟ್ಟಿದ್ದಾನಂದ್ರೆ ಅವನ ಭಾವ ಅಷ್ಟರ ಮಟ್ಟಿಗೆ ಸಕಾರಾತ್ಮಕವಾಗಿದ್ದರೆ, ಇದೊಂದೇ ಇರೋದು ಜಗತ್ತಿನಲ್ಲಿ, ಭಗವಂತನದ್ದಲ್ಲ ಎಂಬತಕ್ಕಂಥದ್ದಿದೆ. ಅದಕ್ಕೆ ಭಗವಂತ ಭಾವಸೆ ಬೂಕೆ ಹೇ ಅಂತ, ಅಂದ್ರೆ ಭಗವಂತ ಭಾವನೆಗಳಿಗೆ ಹಸಿದಿರ್ತಾನೆ ಅಂತ ಕರೀತಾರೆ. ಅದರ ಅರ್ಥ ಏನು? ಯಾರಲ್ಲಿ ಆ ಒಂದು ಭಾವ ಇರುತ್ತೆ, ಸಮರ್ಪಣೆ ಇರುತ್ತೆ, ಆ ಒಂದು ಅನುಭವವನ್ನ ಅಷ್ಟು ಸರಳವಾಗಿ ಪದಗುಚ್ಛಗಳಲ್ಲಿ ವರ್ಣಿಸಲು ಅಸಾಧ್ಯ. ಆದ್ರೆ ಯಾವ ಒಂದು ಅನುಭವ ಎಂಬತಕ್ಕಂಥದ್ದು ಬರುತ್ತೆ, ಆ ಭಕ್ತಿಯ ಅನುಭವ, ಅದು ಕೋಟಿ ಕೋಟಿ ರೂಪದಲ್ಲಿ ಭಿನ್ನ, ಆದ್ರೆ ತುಂಬಾ ಉತ್ತಮವಾದಂತಹದ್ದು.
ತುಂಬಾ ಮನೋಹರವಾಗಿರ್ತಕ್ಕಂಥದ್ದು. ಆ ಒಂದು ಸ್ಥಿತಿಯೇ ಅಷ್ಟು ಸುಂದರ ಸಕಾರಾತ್ಮಕವಾಗಿರ್ತಕ್ಕಂಥದ್ದು. ನಿಮ್ಗೇನ್ ಅನ್ಸ್ಬೋದು, ದೇಹ ಇದ್ದಂತಹ ಪಕ್ಷದಲ್ಲೂ ಕೂಡ ನಿಮ್ಮ ದೇಹ ನಿಮಗೆ ಭಾರವೆನಿಸದೆ, ನಿಮ್ಮ ದೇಹದಲ್ಲಿ ಅಂಗಾಂಗಗಳಿದೆ, ನಾನು ಭೂಮಂಡಲದಲ್ಲಿ ಇದ್ದೇನೆ ಎಂಬತಕ್ಕಂಥ ಅಸ್ತಿತ್ವ ಕೂಡ ನಿಮಗೆ ಗೋಚರಿಸದ ಸ್ಥಿತಿ ಏನಿರುತ್ತೆ, ಸರಳವಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ದೇಹ ಇದ್ದಂತಹ ಪಕ್ಷದಲ್ಲೂ ಆ ದೇಹದ ಭಾವ ನಿಮಗಿಲ್ಲ. ಈ ದೇಹ ಇತ್ತು, ನನ್ನ ಕೈ ಇದೆ, ಇಷ್ಟು ಇಷ್ಟು, ಈಗ ನನಗೆ ಇದು ಏನೋ ಒಂದು ಸ್ವಲ್ಪ ನಾನು ಹೆಂಗಾರು ನಮ್ಮ ತೂಕ ನಮಗ್ ತೂಕ ಅನ್ಸೋದಿಲ್ಲ, ಆದ್ರೂ ಇದು ತೂಕ ಇದೆ ಅಂತ ಗೊತ್ತಾಗತ್ತೆ. ಈ ದೇಹದಲ್ಲಿ ಈ ಶಕ್ತಿ ಇದೆ, ತೂಕ ಇದೆ ಅಂತ ಗೊತ್ತಾಗತ್ತೆ. ಆ ಒಂದು ಭಾವದಲ್ಲೇನು, ದೇಹ ಇದ್ದಂತಹ ಪಕ್ಷದಲ್ಲಿ ದೇಹದ ಸ್ಥಿತಿ ಅರಿವಿಗೆ ಬರೋದಿಲ್ಲ. ಲೋಕದಲ್ಲಿ ಈ ಜಾಗದಲ್ಲಿ ಭೂಮಿ ಮೇಲೆ ಇದ್ದಂತಹ ಪಕ್ಷದಲ್ಲೂ ನಮ್ಮೊಂದು ಅಸ್ತಿತ್ವ ಇದೆ ಅಂತ ತಿಳಿಯೋದಿಲ್ಲ. ನಾವು ಉಸಿರಾಡ್ತಕ್ಕಂಥ ಉಸಿರಿನ ಬಗ್ಗೆ ಗೊತ್ತಾಗೋದಿಲ್ಲ. ನೋಡ್ತಕ್ಕಂಥ ನೋಟ, ಆಡ್ತಕ್ಕಂಥ ಉಸಿರಾಟ, ನಿಲ್ತಕ್ಕಂಥ ಜಾಗ, ಮಾಡ್ತಕ್ಕಂಥ ಕಾರ್ಯ ಎಲ್ಲವೂ ಕೂಡ ಶೂನ್ಯ ಮತ್ತು ಸಂಪೂರ್ಣ ಹಗೂರ, ಸಂಪೂರ್ಣವಾದಂಥ ಒಂದು ರಸಮಯ ಸ್ಥಿತಿ, ಅದ್ಭುತವಾದಂಥ ಸ್ಥಿತಿ. ನಿಜ ಭಕ್ತನಿಗೆ ಯಾವಾಗ್ಲೂ ಕೂಡ ಈ ರೀತಿ ಸ್ಥಿತಿ ಇರುತ್ತಾ? ಆಹಾ, ಖಂಡಿತ ಇರೋದಿಲ್ಲ. ಸದಾಕಾಲ ಆ ಮನುಷ್ಯ ಆ ಸ್ಥಿತಿಯಲ್ಲಿ ಇದ್ದಂತಹ ಮನುಷ್ಯ ಭೂಮಂಡಲದಲ್ಲಿ ಯಾರೂ ಇರ್ಲಿಕ್ಕಾಗೋದಿಲ್ಲ. ಅವನಿಗೆ ಅವಶ್ಯವಾಗಿ ಈ ಜಾಗದಿಂದ ಮುಕ್ತಿ ಸಿಕ್ಬಿಡುತ್ತೆ. ಯಾಕೆಂದ್ರೆ ಅವನು ಪೂರ್ಣ ಶುದ್ಧ, ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಯಾವ ಕರ್ಮಫಲಗಳನ್ನು ಉಳಿಸ್ಕೊಂಡಿಲ್ಲ. ಇಲ್ಲಿ ಇರ್ತಕ್ಕಂಥ ಭೂಮಂಡಲದಲ್ಲಿ ಕಷ್ಟ ಸುಖಗಳನ್ನು ಅನುಭವಿಸ್ತಕ್ಕಂಥ ಯೋಗ್ಯತೆ ಅವನು ಕಳ್ಕೊಂಡೇ ಆಗಿರುತ್ತೆ. ಅದಕ್ಕೇನ್ ಮಾಡ್ತಾನೆ ಅವನು, ಆ ರೀತಿ ಇದ್ದಂಥ ಪಕ್ಷದಲ್ಲಿ ಅವನು ಸತ್ತೇ ಹೋಗ್ತಾನೆ, ಇಲ್ಲಿರೋದೇ ಇಲ್ಲ. ಸದಾಕಾಲ 24 ಗಂಟೆ ಅವ್ರು ಯಾರಿರ್ತಾರೆ ಹೇಳಿ? ಸಾಧುಗಳು, ಸಿದ್ಧಪುರುಷರು, ಸದಾ ಭಗವಂತನನ್ನ ಸ್ಮರಣೆ ಮಾಡ್ತಾ, ಪ್ರಾರ್ಥನೆ ಮಾಡ್ತಾ, ಪೂಜೆ ಮಾಡ್ತಾ, ಜಪ ಮಾಡ್ತಾ, ತಪ ಮಾಡ್ತಾ, ಯಾವಾಗ್ಲೂ ಕೂಡ ಆನಂದದಲ್ಲೇ ತೇಲ್ತಾ ಇರ್ತಾರೆ, ಪರಮಾನಂದದಲ್ಲೇ ತೇಲ್ತಾ ಇರ್ತಾರೆ. ಅದಕ್ಕೆ ನನಗ್ ಭೂಮಿ ಬೇಕು ಅಂತಾನೂ ಹೋಗೋದಿಲ್ಲ, ಅಧಿಕಾರ ಬೇಕು ಅಂತ ಹೋಗೋದಿಲ್ಲ, ರಾಜಕೀಯ ಬೇಕು ಅಂತ ಹೋಗೋದಿಲ್ಲ, ಹಣ ಬೇಕು ಅಂತ ಹೋಗೋದಿಲ್ಲ, ಹೆಣ್ಣು ಮಣ್ಣು ಹೊನ್ನು ಏನ್ ಬೇಕು ಅಂತಾನೂ ಹೋಗೋದಿಲ್ಲ. ಬರೀ ಪರಮಾನಂದದ ಸ್ಥಿತಿಯಲ್ಲಿ ಇರ್ತಾರೆ. ಹಾಗೇನ್ ಮಾಡ್ತಾರೆ, ಭಗವಂತ ನೀನೇನೇನ್ ಸಾಧನೆ ಮಾಡ್ಬೇಕು ಅದನ್ನ ಮಾಡ್ಕೋ ಅಂತ ದೇಹ ಸ್ಥಿತಿಯನ್ನು ಉಳಿಸಿರ್ತಾನೆ. ಆ ದೇಹ ಸ್ಥಿತಿಯನ್ನ ಕಳೆದ ನಂತರ ಆ ದೇಹ ಸ್ಥಿತಿ ಬೇಡ ಅಥವಾ ಮುಕ್ತಾಯ ಆಯ್ತು, ಸರಿ ನೀನು ಮೇಲ್ಗಡೆ ಲೋಕಕ್ಕೆ ಬಾ, ಈ ಕರ್ಮ ಲೋಕದಲ್ಲಿ ಇಲ್ಲ ಜಾಗ ಅಂದಾಗ ಹೋಗ್ತಾರೆ. ಹಾಗೆ 24 ಗಂಟೆ ಯಾರು ಕೂಡ ಇರ್ಲಿಕ್ಕಾಗೋದಿಲ್ಲ. ಆದ್ರೆ ಯಾವುದೊಂದು ಭಕ್ತಿಯನ್ನ ಆಚರಣೆ ಮಾಡ್ತಕ್ಕಂಥ, ಪೂಜೆಯನ್ನ ಮಾಡ್ತಕ್ಕಂಥ, ಜಪತಪಗಳನ್ನ ಮಾಡ್ತಕ್ಕಂಥ ಯಾವುದೋ ಒಂದು ಸಂದರ್ಭದಲ್ಲಾಗಿರ್ಬೋದು, ನಿಮಗೆ ಆ ಅನುಭವ ವೇದ್ಯ ಎಂಬತಕ್ಕಂಥದ್ದು ಏನಾದ್ರೂ ಆದ್ರೆ, ಆಗ್ತಾ ಇದ್ರೆ, ಅಥವಾ ದಿನನಿತ್ಯದ ಧ್ಯಾನದಲ್ಲಿ ಕೂಡ ನಿಮ್ಗೆ ಆ ತರದ ಏನಾದ್ರೂ ಭಾವ, ಈ ತರ ಸ್ಥಿತಿ ಉತ್ಪನ್ನ ಆಗ್ತಾ ಇದ್ರೆ, ಇದು ಎಷ್ಟೇ ವರ್ಷಾನುಗಟ್ಲೆ ಧ್ಯಾನ ಮಾಡಿದ್ರು, ಪೂಜೆ ಮಾಡಿದ್ರು, ಪ್ರಾರ್ಥನೆ ಮಾಡಿದ್ರು, ಭಕ್ತಿ ಆಚರಣೆಯನ್ನ ಮಾಡಿದ್ರು, ಎಲ್ಲಿ ಸಮರ್ಪಣೆ ಎಂಬತಕ್ಕಂಥದ್ದು ನಿಮ್ಮ ಇಷ್ಟ ದೈವದ ಜೊತೆ ಅಥವಾ ಅನ್ಯ ದೈವದ ಜೊತೆಗೆ ಆ ನಿರಾಕಾರ ಸ್ವರೂಪ ಪರಬ್ರಹ್ಮ ಪರಮಾತ್ಮನೊಂದಿಗೆ ನಿಮ್ಮ ಕನೆಕ್ಟಿವಿಟಿ ಇರೋದಿಲ್ಲ. ಆಗ ಯಾವುದೇ ಕಾರಣಕ್ಕೂ ಕೂಡ ಆ ಭಾವ ಬರೋದಿಲ್ಲ. ನೀವು ವರ್ಷಾಂತರ ಪ್ರಯತ್ನ ಮಾಡಿದ್ರು ಅಷ್ಟೆ. ಯಾವಾಗ ಆ ಒಂದು ಅನುಗ್ರಹ ಎಂಬತಕ್ಕಂಥದ್ದಿರುತ್ತೆ ಅಂತ ಸಂದರ್ಭದಲ್ಲಿ ಈ ರೀತಿಯಾದಂಥ ಭಾವಗಳು ಉತ್ಪನ್ನವಾಗ್ತವೆ. ಅದಕ್ಕೆ ಎಲ್ಲ ಯಾವುದೋ ಒಂದು ಸಿಹಿಯಾದಂತಹ ತಿಂಡಿ ಆದ್ರೆ ಹಿಂದೆ ಜೇನುನೊಣಗಳು ಹೋಗಿ ಮುತ್ಕೊಂಡಂತೆ, ಯಾವುದೋ ಒಂದು ಇಷ್ಟವಾದಂತಹ ಹೂವು ಅದ್ರ ಹಿಂದ್ಗಡೆ ಹೋಗಿ ಸಾಗಿದಂತೆ, ಅಥವಾ ಯಾವುದೋ ಒಂದು ಇಷ್ಟವಾದಂತಹ ಹಣ್ಣು ಅದ್ರ ಹಿಂದ್ಗಡೆ ಮನುಷ್ಯ ಹೋಗಿ ಗುಂಪುಗಟ್ಲೆ ನಂಗೆ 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 ಸಾಗಿದಂತೆ. ಧ್ಯಾನದಲ್ಲಿ ಯಾಕೆ ಸಾಕ್ತಾರೆ ಅಂದ್ರೆ ಅವರಿಗೆ ದೈವದ ಅನುಗ್ರಹ ಅನುಭೂತಿ ಆ ರೀತಿಯಾಗುತ್ತೆ. ಅದಕ್ಕೆ ಜೇನು ನೊಣ ಮುತ್ತದಾಗೆ ಧ್ಯಾನದ ವಿಭಾಗಕ್ಕೆ ಹೋಗ್ತಾರೆ. ಭಗವಂತ ಅಷ್ಟು ಕರುಣಾಮಯಿ, ಪ್ರೀತಿ ಸಾಗರ, ಆ ರೀತಿಯಾದಂಥ ಭಾವ. ಅದಕ್ಕೆ ಯಾವ ಸ್ಥಿತಿನಲ್ಲಾದ್ರೂ ಸರಿ ಅಂಥವ್ರು ಇದ್ದಂಥ ವರ್ಷದಲ್ಲಿ ಅವರನ್ನು ಭೌತಿಕ ಲೋಕಕ್ಕೆ ಎಳೆದು ಕೂರಿಸ್ಲಿಕ್ಕಾಗೋದಿಲ್ಲ, ಭೌತಿಕ ಜೀವನವನ್ನು ಮಾಡುವಂತೆ ಅವರನ್ನು ಬಲವಂತ ಕೂಡ ಮಾಡ್ಲಿಕ್ಕಾಗೋದಿಲ್ಲ, ಅವರನ್ನು ಬಗ್ಗಿಸ್ಲಿಕ್ಕೂ ಆಗೋದಿಲ್ಲ. ಏಕೆಂದ್ರೆ ಭಗವಂತನ ಆ ಪ್ರೀತಿ ಆಶೀರ್ವಾದ ಎಂಬತಕ್ಕಂಥದ್ದೇನಿದೆ ಅಷ್ಟರ ಮಟ್ಟಿಗೆ ಆಕರ್ಷಿತವಾಗಿರುತ್ತೆ, ಅಷ್ಟರ ಮಟ್ಟಿಗೆ ಸಕಾರಾತ್ಮಕವಾಗಿರುತ್ತೆ, ಅಷ್ಟರ ಮಟ್ಟಿಗೆ ಪರಮಾನಂದದ ಸ್ಥಿತಿ ಇರುತ್ತೆ. ಅದಕ್ಕೋಸ್ಕರ ಧ್ಯಾನದಲ್ಲಿ ತೇಲ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಪುನಃ ಪುನಃ ಕಷ್ಟ ಆಗುತ್ತು, ಸುಖ ಬರುತ್ತು, ನೋವಾಗುತ್ತು, ನಲಿವಾಗುತ್ತು, ಧ್ಯಾನದಲ್ಲಿ ಸಾಗ್ಬಿಡ್ತಾರೆ. ಈ ರೀತಿಯಾದಂಥ ಸಾಮಾನ್ಯ ಮನುಷ್ಯ ಅವನಿಗೆ ಅನುಕೂಲ ಇರುತ್ತೋ ಅನಾನುಕೂಲ ಇರುತ್ತೋ ಹೇಗಿರುತ್ತೋ, ಆದರೆ ಅವನ ಭಾವ ಎಂಬತಕ್ಕಂಥದ್ದು ಭಗವಂತನ ಪ್ರತಿ ಸಮರ್ಪಿತವಿದ್ರೆ ಅವನ ನಡೆನುಡಿಯಲ್ಲಿ ಕಲುಷಿತತೆ ಇಲ್ಲ, ಇನ್ನೊಬ್ಬರಿಗೆ ಹಾನಿ ಮಾಡ್ತಕ್ಕಂಥದ್ದಿಲ್ಲ, ತನ್ನಲ್ಲಿ ತಾನು ನಡ್ಕೊಳ್ಳೋದಾದ್ರೂ ಅಧರ್ಮದಿಂದ ನಡೆಯೋದಿಲ್ಲ, ಉತ್ತಮವಾದಂಥ ಕಾರ್ಯಗಳನ್ನು ಮಾಡ್ತಾನೆ, ಸಮಯವನ್ನ ಹಾಳು ಮಾಡೋದಿಲ್ಲ. ಇರ್ತಕ್ಕಂಥ ಅನುಕೂಲದಲ್ಲಿ ನಿಷ್ಠೆಯಿಂದ ಒಬ್ಬ ರೈತ ಆಗಿರ್ಬೋದು, ಒಬ್ಬ ವ್ಯಾಪಾರಿ ಆಗಿರ್ಬೋದು, ಒಬ್ಬ ಅಧಿಕಾರಿ ಆಗಿರ್ಬೋದು, ಒಬ್ಬ ರಾಜಕಾರಣಿ ಆಗಿರ್ಬೋದು, ಒಬ್ಬ ಚಿತ್ರನಟ ಆಗಿರ್ಬೋದು, ಒಬ್ಬ ಆಟಗಾರ ಆಗಿರ್ಬೋದು, ಇನ್ನೊಬ್ಬ ವೈಜ್ಞಾನಿಕ ವಿಭಾಗದಲ್ಲಿ ಇರ್ತಕ್ಕಂಥವ್ರು, ಯಾವುದೇ ವಿಭಾಗದವರಾಗಿರಬಹುದು, ಅವರು ಅವರಿರ್ತಕ್ಕಂಥ ಸಮಯವನ್ನ ದೇವರ ಕಣ್ಣಿಗೆ ಕಾಣೋಲ್ಲ, ನಿಂಗೆ ಹೇಳೋದಿಲ್ಲ, ಒಡೆಯಕ್ ಬರೋದಿಲ್ಲ, ಬೈಯಕ್ ಬರೋದಿಲ್ಲ. ಆದ್ರೂ ಭಗವಂತನಿಗೆ ಅಂಜಿ ಆ ಭಗವಂತ ನಮ್ಮನ್ನ ನೋಡ್ತಾ ಇದ್ದಾನೆ, ನಾವು ಸರಿಯಾದ ಮಾರ್ಗದಲ್ಲಿ ನಡಿಬೇಕು ಎಂಬತಕ್ಕಂತಹ ಅಲಿಖಿತ ನಿಯಮಗಳನ್ನ ತನ್ನಲ್ಲಿ ತಾನು ಹಾಕಿಕೊಂಡು ಇನ್ನೊಬ್ಬರ ಪ್ರೇರಣೆಗೆ ಒಳಗಾಗದೆ, ಇನ್ನೊಬ್ಬರ ಒತ್ತಾಯಕ್ಕೆ ಒಳಗಾಗದೆ ಸ್ವಯಂ ಪ್ರೇರಿತನಾಗಿ ಯಾರು ಕಾರ್ಯವನ್ನ ಮಾಡ್ತಾನೆ ಅವನು ನಿಜ ಭಕ್ತ. ಆ ಭಾವನೆ ಬರ್ಬೇಕು ಅಂತಿಲ್ಲ, ಆ ಭಗವಂತ ಇದ್ದಾನೆ ಎಂಬ ಮನೋಭಾವ, ಧರ್ಮದಿಂದ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಎಷ್ಟು ಸಮಯ ಇರುತ್ತೆ ಆ ಮನುಷ್ಯನಿಗೆ, ಅಷ್ಟು ಸಮಯವನ್ನ ಸದುಪಯೋಗ ಪಡಿಸ್ಕೊಳ್ತಕ್ಕಂಥ ಕರ್ತವ್ಯ ನಿಷ್ಠೆ. ಕರ್ತವ್ಯ ಹೆಣ್ಮಕ್ಳಾಗಿರೋದು ಅಡುಗೆಯನ್ನು ಮಾಡ್ತಕ್ಕಂಥ ವಿಭಾಗದಲ್ಲಿ, ಮಕ್ಕಳ ಪಾಲನೆ ಪೋಷಣೆ, ವೃತ್ತಿ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಅಥವಾ ಯಾವುದೇ ಒಂದು ಜವಾಬ್ದಾರಿಗಳನ್ನ ನಿಭಾಯಿಸ್ತಕ್ಕಂಥ ವಿಭಾಗದಲ್ಲಿ ಭಗವಂತನಿಗೆ ಅಂಜಿ ಕೆಲಸ ಮಾಡ್ತಕ್ಕಂಥ ಹೆಣ್ಮಕ್ಳು ಇದ್ದಾರೆ, ಮಾಡ್ತಿದ್ದಾರೆ. ಆ ರೀತಿಯಾಗಿ ಯಾರು ನಮ್ಮ ಎದುರಿಗೆ ಒಬ್ಬ ಆಫೀಸರ್ ಇಲ್ಲ ನೋಡ್ಲಿಕ್ಕೆ, ನಮ್ಮ ಎದುರಿಗೆ ನಮ್ಮ ಮನೆಯ ಯಜಮಾನ ಅಥವಾ ನಮ್ಮ ಅತ್ತೆ ಮಾವ ಬೇರೆ ಯಾರು ಇಲ್ಲ, ಯಾರು ಬೇಕಾಗಿಲ್ಲ ಅವ್ರಿಗೆ. ಭಗವಂತ ನೀಡಿರ್ತಕ್ಕಂಥ ಒಂದು ನಿಯಮಗಳೇನಿದೆ ಅದು ನನ್ನ ಕಣ್ಣೆದುರಿಗೆ ಇಲ್ದೋದ್ರು, ಪುಸ್ತಕದಲ್ಲಿ ಇಲ್ದೋದ್ರು, ನನಗೆ ಹೇಳ್ದೋದ್ರು, ನನಗೆ ಯಾರು ಒತ್ತಾಯ ಮಾಡ್ದೋದ್ರು ನಾನು ನಡ್ಕೋತೀನಿ ಎಂಬತಕ್ಕಂಥದ್ದು ನಿಷ್ಠೆಯಿಂದ ಯಾರು ನಡೀತಾರೆ ಅವರು ನಿಜ ಭಕ್ತರು. ಅವರಲ್ಲಿ ಪ್ರಾಮಾಣಿಕತೆ, ಸತ್ಯ, ನ್ಯಾಯ, ಧರ್ಮ ಮತ್ತು ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಆಡ್ತಕ್ಕಂಥ ಮಾತಿನಲ್ಲಿ ಪಾರದರ್ಶಕತೆ ಎಂಬತಕ್ಕಂಥದ್ದು ಯಾರಿಗಿದೆ ಅವರು ನಿಜವಾದ ಭಕ್ತರು. ಈ ನಿಜ ಭಕ್ತರ ಲಕ್ಷಣವೇ ಹೀಗೆ. ಅವರಲ್ಲಿ ಅವರು ಸಂಪೂರ್ಣ ಒಳ್ಳೆಯವರು, ಅವರಲ್ಲಿ ಅವರು ಸಂಪೂರ್ಣ ಸಮೃದ್ಧ, ಅವರಲ್ಲಿ ಅವರು ಸಕಾರಾತ್ಮಕ. ಹೀಗೆ ಎಲ್ಲಿ ಉತ್ತಮವಾದದ್ದನ್ನ ನಾವು ಕಾಣ್ತೇವೆ. ಅವರೆಲ್ಲರೂ ಕೂಡ ದೈವದ ನಿಜ ಭಕ್ತರು. ಅವರು ಮನೆಯಲ್ಲಿ ಪೂಜೆ ಮಾಡಲಿ, ಪ್ರಾರ್ಥನೆ ಮಾಡಲಿ, ಮಾಡದೇ ಇರಲಿ, ಯಾವುದೇ ಒಂದು ದೈವಿಕ ಆಚರಣೆಗಳಿಗೆ ಸಂಬಂಧಪಟ್ಟಂತೆ ನಾನು ಹೀಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ ಅಂತ ತೋರಿಸ್ಕೊಳ್ಳದೆ ಇರಲಿ, ಹೇಗಿದ್ರು ಸರಿ ಅವರ ಭಾವ ಚೆನ್ನಾಗಿದ್ದು, ಆಚರಣೆ ಚೆನ್ನಾಗಿದ್ದು, ಒಳ್ಳೆ ಕಾರ್ಯಗಳನ್ನ ಮಾಡ್ತಾ ಇದ್ರೆ ನಮ್ಮ ಭೂಮಂಡಲದಲ್ಲಿ ಎಲ್ಲೇ, ಯಾವುದೇ ದೇಶದಲ್ಲಿ, ಯಾವುದೇ ಮೂಲದಲ್ಲಿ, ಯಾವುದೇ ರಾಜ್ಯದಲ್ಲಿ, ಯಾವುದೇ ಧರ್ಮದಲ್ಲಿ, ಎಲ್ಲೇ ಹೇಗೆ ಯಾರೇ ಇದ್ರೂ ಕೂಡ ಅವನು ನಿಜವಾದ ಭಕ್ತ. ಏಕೆಂದ್ರೆ ತನ್ನನ್ನ ತಾನು ಸರಿಯಾಗಿ ಇಟ್ಕೊಳ್ಳೋದು ಕೂಡ ಈಗಿನ ಕಾಲದಲ್ಲಿ ಚಾಲೆಂಜ್ ಆಗಿದೆ. ಒಬ್ಬರು ಉತ್ತಮವಾಗಿದ್ದರೆ 90 ಜನ ಹಾನಿ ಮಾಡ್ತಕ್ಕಂಥವ್ರು, ಹಾನಿಗೆ ಒಳಪಡ್ತಕ್ಕಂಥವ್ರು, ಹಾನಿಗೆ ಒಳಪಡಿಸ್ಕೊಳ್ತಕ್ಕಂಥವ್ರು, ಮತ್ತೆ ಇನ್ನೊಬ್ರಿಗೆ ತೊಂದರೆ ಕೊಡ್ತಕ್ಕಂಥವ್ರು, ಸುಳ್ಳು ಮೋಸ ವಂಚನೆ ಮಾಡ್ತಕ್ಕಂಥವ್ರು ಇದ್ದಾರೆ. ಹಾಗಾಗಿ ಒಬ್ಬ ನಿಜ ಭಕ್ತ ತನ್ನನ್ನ ತಾನು ಸಕಾರಾತ್ಮಕವಾಗಿ ಉಳಿಸ್ಕೊಳ್ಳೋದು ಕೂಡ ಅಷ್ಟೇ ಚಾಲೆಂಜಸ್ ಆಗಿದೆ. ಅಂಥದ್ರಲ್ಲೂ ಕೂಡ ಇರ್ತಾರೆ ಅವರು ನಿಜವಾದ ಭಕ್ತರು. ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಭಗವಂತನೊಂದಿಗೆ ಭಾವ, ಆ ಒಂದು ಪ್ರಾಮಾಣಿಕತೆ, ನಿಷ್ಠೆ, ಭಕ್ತಿ, ದಯೆ, ಆಚರಣೆ ಮತ್ತು ಮುಕ್ತಿಯನ್ನು ಪಡಿತಕ್ಕಂಥ ವಿಧಾನಕ್ಕೆ ಈ ಎಲ್ಲ ವಿಭಾಗದಲ್ಲಿ ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಕ್ಕಂಥವ್ರೆ ನಿಜವಾದ ಭಕ್ತರು. ಇಷ್ಟು ವಿಷಯಗಳಲ್ಲಿ ನಾನು ಏನು ವಿಷಯಗಳನ್ನು ಹೇಳಿದ್ದೀನಿ, ಅದರಲ್ಲಿ ಏನಾದ್ರೂ ನಿಮ್ಗೆ ಒಂದಿದ್ರೂ ನೀವು ಬಲು ಅದೃಷ್ಟವಂತರು, ಭಾಗ್ಯವಂತರು ನೀವು. ತನ್ನ ಬಗ್ಗೆ ತನಗೆ ಗೌರವ ಇರಲಿ, ತನ್ನ ಬಗ್ಗೆ ತನಗೆ ಹೆಮ್ಮೆ ಇರಲಿ. ಇದು ನಿಜವಾದಂತಹ ಭಕ್ತನ ನಡೆ ನುಡಿ ಆಗಿದೆ ಅನ್ನೋದನ್ನ ಗಮನಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಈ ಒಂದು ಧೂಪದ ಪೌಡರ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡಿಯೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ, ವಾಹನಗಳಿಗೆ ಹಿಡಿಯೋದ್ರಿಂದ, ಸುತ್ತಮುತ್ತ ಹೂವಿನ ಗಿಡ ಮನೆ ಸುತ್ತ ಇದ್ರೆ ನೀವು ಅದ್ರ ಹಿಡಿಯೋದ್ರಿಂದ ಆತ್ಮಗಳ ಹಾವಳಿ ದೂರ ಆಗುತ್ತೆ. ತಾಂತ್ರಿಕ ಮಾಂತ್ರಿಕ ಕಾರ್ಯಗಳನ್ನು ಕೂಡ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಅಷ್ಟು ಸುಲಭವಾಗಿ ದುಷ್ಟಶಕ್ತಿಗಳು ಮನೆ ಪ್ರವೇಶ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಬೆಳಗ್ಗೆ ಸಾಯಂಕಾಲ ನೀವು ನಿರಂತರ ಮಾಡ್ತಾ ಅವನು ಎಂತ ದೊಡ್ಡ ತಾಂತ್ರಿಕನಾಗಿ ಕಾರ್ಯವನ್ನು ಮಾಡ್ತಾ ಇದ್ರು ಕೂಡ ನಿಮ್ಗೆ ದಾಳಿ ಮಾಡ್ಲಿಕ್ಕೆ ಆಗೋದಿಲ್ಲ. ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ, ನಿಷ್ಠೆಯಿಂದ ಸಂಕಲ್ಪ ಮಾಡಿ ಹಾಕಿ, ಧರ್ಮಯುತವಾಗಿ ನಡೀರಿ. ಯಾವ ಕಾರಣಕ್ಕೂ ಆಗೋದಿಲ್ಲ ಅವನು ಎಂತ ಕಾರ್ಯ ಮಾಡ್ಲಿಕ್ಕಾದ್ರೂ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಹೊರಗಡೆ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಆತ್ಮ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯ ಪೌಡರ್ ಇದೆ. ಈ ಒಂದು ಪೌಡ್ರು, ಆಯಿಲು, ಧೂಪದ ಪೌಡರ್ನ್ನು ಬಳಸೋದ್ರಿಂದ ಎಷ್ಟು ವರ್ಷದ ಆತ್ಮ ಸಮಸ್ಯೆಗಳಾದ್ರೂ ಕೂಡ ನಿವಾರಣೆ ಮಾಡಬಹುದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಸಮಸ್ಯೆಗಳಿದ್ರೆ, ಅದರ ಅವಶ್ಯಕತೆ ಇದ್ರೆ ಅದಕ್ಕೆ ಕನ್ಸಲ್ಟೇಷನ್ ಪೇ ಮಾಡಿ ಅದರ ಬಗ್ಗೆ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ದೋಷಗಳಿದ್ದಂಥ ಪಕ್ಷದಲ್ಲಿ ಏನು ನಿಮಗೆ ಅವಶ್ಯಕತೆ ಇರುತ್ತೆ ಅದನ್ನ ಕೇಳಿ ಪರಿಹಾರ ತಿಳ್ಕೋಬಹುದು. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.